ನಮಸ್ಕಾರ ಆತ್ಮೀಯ ವೀಕ್ಷಕರಿಗೆ, ವಾಸ್ತು ಖಚಿತ ಪರಿಹಾರಗಳು ಚಾನಲ್ಲಿಗೆ ಸ್ವಾಗತ. ಈಗಿನ ಬೀದಿ ನೋಟ ಮಾಲಿಕೆಯಲ್ಲಿ ಇಂದಿನ ವಿಷಯ, ಉತ್ತರ ವಾಯವ್ಯ ಭಾಗದಲ್ಲಿ ಬೀದಿ ನೋಟ ಇದ್ದರೆ ಅದರ ಪರಿಣಾಮ ಏನು? ಮೊದಲನೆಯದಾಗಿ, ಈ ರೀತಿ ಉತ್ತರ ವಾಯವ್ಯದ ಬೀದಿ ನೋಟ ಇದ್ದರೆ ಈ ರೀತಿ ಮನೆಯಲ್ಲಿ ವಾಸಿಸುವಂತಹ ವ್ಯಕ್ತಿಗಳು ತುಂಬ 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 ಸೋಂಬೇರಿಗಳಾಗಿರುತ್ತಾರೆ. ಇವರು ಊರಿಗೆ ಉಪಕಾರಿ, ಮನೆಗೆ ಮಾರಿ. ಪಕ್ಕದ ಮನೆಯವರು ತರಕಾರಿ ತೆಗೆದುಕೊಂಡು ಬಾ ಎಂದು ಹೇಳಿದರೆ ಡೆಲ್ಲಿಗೆ ಹೋಗಿ ಬೇಕಾದ್ರೂ ತೆಗೆದುಕೊಂಡು ಬರುತ್ತಾರೆ. ಮನೆಯವರು ಹೇಳಿದರೆ ಇವರು ಫುಲ್ ಬ್ಯುಸಿ. ಈ ರೀತಿ ಉತ್ತರ ವಾಯವ್ಯದ ಬೀದಿ ನೋಟ ಇರುವಂತಹ ನಿವೇಶನದಲ್ಲಿ ವಾಸವಾಗಿರುವಂತಹ ವ್ಯಕ್ತಿಗಳು ಏನು ಹೇಳಬಹುದು ಎಂದರೆ, a lazy person is always busy. ಪ್ರತಿ ಕ್ಷಣ ಇವರು ಬ್ಯುಸಿ. ಯಾವ ಕೆಲಸ ಹೇಳಿದರೂ ಸಹ ನನಗೆ ಟೈಮ್ ಇಲ್ಲ, ಅದಿಲ್ಲ, ಇದಿಲ್ಲ, ಇದನ್ನೇ ಕತೆ ಹೇಳ್ತಾ ಇರ್ತಾರೆ. ಆದರೆ ಯಾವ ಕೆಲಸವನ್ನೂ ಇವರ ಹತ್ರ ಮಾಡೋದಾಗೋದಿಲ್ಲ. ತುಂಬ ಅಂದರೆ ತುಂಬ ಸೋಂಬೇರಿಗಳಾಗಿರುತ್ತೆ. ಇದು ಗಂಡಸರ ವ್ಯವಹಾರ ಅನ್ನೋದಾದರೆ, ಗಂಡಸರ ಸ್ವಭಾವ ಅನ್ನುವುದಾದರೆ, ಇನ್ನು ಹೆಣ್ಣು ಮಕ್ಕಳ ಸ್ವಭಾವ ಈ ರೀತಿ ನಿವೇಶನ ಇದ್ದಾಗ ಈ ರೀತಿಯಲ್ಲಿ ವಾಸವಾಗಿರುವಂತಹ ಮನೆಯವರು, ಮನೆಯಲ್ಲಿರುವಂತಹ ಹೆಣ್ಣು ಮಕ್ಕಳು ನನ್ನಷ್ಟು ಜಾಣರು, ನನ್ನಷ್ಟು ಬುದ್ಧಿವಂತರು ಈ ಭೂಮಿಯ ಮೇಲೆ ಬೇರೆ ಯಾರೂ ಇಲ್ಲ ಎನ್ನುವಂತಹ ಸ್ವಭಾವವನ್ನು ಇವರು ಹೊಂದಿರುತ್ತಾರೆ. ಅವರನ್ನು ಯಾವ ವಿಷಯದಲ್ಲೂ ನಿಮಗೆ ಕನ್ವಿನ್ಸ್ ಮಾಡೋಕ್ಕೆ ಸಾಧ್ಯವೇ ಇಲ್ಲ. ಅವರು ಹೇಳಿದ್ದೇ ಸತ್ಯ. ಅವರು ಹೇಳಿದ ಮೇಲೆ ಯಾವ ಕಾರಣಕ್ಕೂ ನೀವು ಅದಕ್ಕೆ ಉತ್ತರವನ್ನು ಕೊಡೋಕ್ಕಾಗೋದಿಲ್ಲ ಅನ್ನೋ ರೀತಿಯಲ್ಲಿ ಅವರ ವರ್ತನೆ ಇರುತ್ತದೆ. ವಿದ್ಯಾಭ್ಯಾಸದ ವಿಚಾರದಲ್ಲಿ ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸ ತುಂಬ ಚೆನ್ನಾಗಿರುತ್ತದೆ. ಗಂಡು ಮಕ್ಕಳ ವಿದ್ಯಾಭ್ಯಾಸ ಸಾಕಷ್ಟು ಸಿಟಿ ಬಸ್ಗಳಿದ್ದಂತಿರುತ್ತೆ, ಅಲ್ಲಲ್ಲಲ್ಲಲ್ಲಲ್ಲಿ ನಿಂತ್ಕೊಂಡು ಎಲ್ಲೋ ಒಂದು ದಿವಸ ಹೋಗಿ ತಲುಪುತ್ತೆ ಅನ್ನೋ ರೀತಿಯಲ್ಲಿ ಹೇಳ್ಬಹುದು. ಆದಾಯದ ರೀತಿಯಲ್ಲಿ, ಹಣಕಾಸಿನ ರೀತಿಯಲ್ಲಿ ವಿಚಾರ ಮಾಡುವುದಾದರೆ ಇವರಿಗೆ ಕಷ್ಟಗಳೇ ಹೆಚ್ಚು. ಆದರೆ ಇವರು ಹೇಳಿಕೊಳ್ಳುವಂತಹ ವಿಷಯ ತುಂಬ ಅದ್ಭುತವಾದ ವ್ಯಕ್ತಿಗಳು, ತುಂಬ ಅನುಕೂಲಸ್ಥರು, ತುಂಬ ಗೌರವಯುತವಾಗಿರುವವರು ಅನ್ನೋ ರೀತಿಯಲ್ಲಿ ಹೇಳುತ್ತಿರುತ್ತಾರೆ.
ಸುಳ್ಳು ಎನ್ನುವ ವಿಷಯ ಇಂಥ ಮನೆಯಿಂದಲೇ ಹುಟ್ಟಿದೆಯೇನೋ ಅನ್ನುವ ರೀತಿಯಲ್ಲಿ ಈ ರೀತಿಯ ಮನೆಯವರ ಸ್ವಭಾವವಾಗಿರುತ್ತದೆ. ಹಾಗಾಗಿ ಉತ್ತರ ವಾಯವ್ಯದ ರಸ್ತೆ ಬಂದಾವಾಗ ತುಂಬ ಎಚ್ಚರಿಕೆಯಿಂದ ಏನು ಮಾಡಬೇಕು ಎನ್ನುವ ವಿಷಯಕ್ಕಾಗಿ ವಾಸ್ತು ತಜ್ಞರನ್ನು, ವಾಸ್ತು ಸಲಹೆಗಾರರನ್ನು ಸಂಪರ್ಕಿಸಬೇಕು. ಇನ್ನು ಮದುವೆ ವಿಷಯ ಬಂದಾವಾಗ ಗಂಡು ಮಕ್ಕಳಿಗೆ ಮದುವೆ ಆಗುವುದೇ ಇಲ್ಲ ಎಂದು ಹೇಳಿದರೂ ತಪ್ಪಾಗಲಾರದು. ಆಗಿರುವಂತಹ ಉದಾಹರಣೆಗಳು ಇದ್ದಾವೆ. ಆದರೆ ಸಾಕಷ್ಟು ರೀತಿಯಲ್ಲಿ ವಿಚಾರ ಮಾಡಿದವಾಗ ಈ ರೀತಿ ಉತ್ತರ ವಾಯವ್ಯದ ನಿವೇಶನ ಇದ್ದಾವಾಗ, ಉತ್ತರ ವಾಯವ್ಯದ ಬೀದಿ ನೋಟ ಇದ್ದಾಗ ಗಂಡು ಮಕ್ಕಳಿಗೆ ಮದುವೆ ಆಗುವಂಥ ಅವಕಾಶಗಳು ತುಂಬ ಕಡಿಮೆ. ಹೆಣ್ಣು ಮಕ್ಕಳಿಗೆ ಮದುವೆ ತುಂಬ ನಿಧಾನ, ಅಂದುಕೊಂಡ ಸಮಯದಲ್ಲಿ ಯಾವ ಕಾರಣಕ್ಕೂ ಆಗುವುದಿಲ್ಲ. ಸಾಕಷ್ಟು ಸಂಬಂಧಗಳನ್ನು ಹುಡುಕಿ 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 ಸುಸ್ತಾಗಿ ಹೋಗಿರ್ತಾರೆ. ನಾಳೆ ಆಗಿಯೇ ಹೋಯಿತು ಮದುವೆ ಅನ್ನುವಂತಹದ್ದು ತಪ್ಪಿ ಹೋಗಿರುವಂಥ ಅವಕಾಶಗಳು ಜಾಸ್ತಿ ಇರುತ್ತದೆ. ಇನ್ನು ಕಟ್ಟಡಗಳಲ್ಲೇನಾದ್ರು ವ್ಯತ್ಯಾಸಗಳಿತ್ತಪ್ಪ ಅಂದರೆ ಪ್ರೇಮ ವಿವಾಹ, ವಿವಾದಾತ್ಮಕ ವಿವಾಹ, ಇದೆಲ್ಲದೂ ಸಹಿತ ಈ ಉತ್ತರ ವಾಯವ್ಯದ ಬೀದಿ ನೋಟ ಇದ್ದಂತಹ ಜಾಗೆಯಲ್ಲಿ ಇದ್ದೇ ಇರುತ್ತದೆ. ಯಾವುದಕ್ಕೂ ಸಹಿತ ಇಂಥ ತೊಂದರೆಗಳು ಎಲ್ಲರಿಗೂ ಬರುತ್ತದಾ ಕೇಳಿದರೆ ಇದಕ್ಕೆ ನೀವು ಕಟ್ಟಿಕೊಂಡಂತಹ ಮನೆಗೆ ಸಂಬಂಧವಿರುತ್ತದೆ. ನೀವು ಕಟ್ಟಿಕೊಂಡಂತಹ ಮನೆ ವಾಸ್ತು ರೀತಿಯಾಗಿ ಇದ್ದರೆ ಬರುವಂತಹ ಸಮಸ್ಯೆಗಳು ಕಡಿಮೆಯಾಗಿರುತ್ತದೆ. ವಾಸ್ತು ಪ್ರಕಾರ ತದ್ವಿರುದ್ಧವಾಗಿದ್ದರೆ, ವಾಸ್ತುವಿಗೆ ತದ್ವಿರುದ್ಧವಾಗಿದ್ದರೆ ಸಮಸ್ಯೆಗಳು ಹೆಚ್ಚಾಗಿರುತ್ತವೆ. ಇದೆಲ್ಲದನ್ನು ತೀರ್ಮಾನಿಸಿಕೊಳ್ಳಲು ವಾಸ್ತು ಸಲಹೆಗಾರರನ್ನು ಸಂಪರ್ಕಿಸಿ. ಇನ್ನು ಉತ್ತರ ಭಾಗದಲ್ಲಿ ಬಂದಂತಹ ರಸ್ತೆ, ಈ ರೀತಿ ಉತ್ತರಕ್ಕೆ ರಸ್ತೆ ಇದ್ದು ಎದುರುಗಡೆಯಿಂದ ಬಂದಂತಹ ರಸ್ತೆ ನಿಮ್ಮ ನಿವೇಶನದ ಎದುರುಗಡೆ ಅಥವಾ ನಿಮ್ಮ ಮನೆಯ ಎದುರುಗಡೆ ಬಂದು ನಿಂತಾವಾಗ ಆಗುವಂತಹ ಪರಿಣಾಮವೇನೆಂದರೆ, ಇದೂ ಸಹಿತ ಉತ್ತರ, ದಕ್ಷಿಣ, ಪಶ್ಚಿಮ, ಪೂರ್ವ ನೇರವಾಗಿ ಬಂದು ನಿಂತಾವಾಗ ಆಗುವ ಪರಿಣಾಮ ಆರಕ್ಕೇರದಂತೆ ಮೂರಕ್ಕಿಳಿಯದಂತೆ ಈ ರೀತಿಯ ನಿವೇಶನ ಅಂತಹ ಸಂದರ್ಭಗಳನ್ನೇ ತಂದುಕೊಡುತ್ತದೆ. ಈ ರೀತಿ ಉತ್ತರದಿಂದ ರಸ್ತೆ ಬಂದಾವಾಗ ಇಂತಹ ಕಟ್ಟಡಗಳಲ್ಲಿ ಬ್ಯಾಂಕ್ಗಳಿದ್ದರೆ ತುಂಬ ಚೆನ್ನಾಗಿ ವ್ಯವಹಾರಗಳನ್ನು ನಡೆಸಿಕೊಳ್ಳುತ್ತಿರುತ್ತವೆ. ಆದರೆ ಅಭಿವೃದ್ಧಿಯ ಪಥದಲ್ಲಿ ವಿಚಾರ ಮಾಡಿದಾಗ ಹೆಚ್ಚು ಅಭಿವೃದ್ಧಿ ಇರುವುದಿಲ್ಲ. ಹಣಕಾಸಿನ ವ್ಯವಹಾರಗಳು ಇಲ್ಲಿ ತುಂಬ ಚೆನ್ನಾಗಿ ನಡೆಯುತ್ತದೆ. ಫಿನಾನ್ಸ್ಗಳಿದ್ದರೆ, ಬ್ಯಾಂಕ್ಗಳಿದ್ದರೆ, ಒಂದು ವೇಳೆ ಇಂಥದ್ದೇ ಜಾಗೆಯಲ್ಲಿ ಮನೆ ಇದ್ದರೆ ಇವರು ಹಣಕಾಸಿನಿಂದ ತುಂಬ ಚೆನ್ನಾಗಿ ಅಭಿವೃದ್ಧಿಯಾಗಿರುತ್ತಾರೆ. ಈ ನಿವೇಶನಕ್ಕೆ ಬಂದ ಮೇಲೆ ಅಭಿವೃದ್ಧಿ ಕಡಿಮೆಯಾಗಿರುತ್ತದೆ. ಆದರೆ ಇವರು ತುಂಬ ಕಂಜೂಸ್ಗಳಾಗಿರುತ್ತಾರೆ, ಹೆಚ್ಚು ಹಣ ಖರ್ಚು ಮಾಡಲಾರರು. ಆದರೆ ಹಣಕ್ಕೆ ತುಂಬ ಮೌಲ್ಯಗಳನ್ನು ಕೊಡುತ್ತಿರುತ್ತಾರೆ. ಇನ್ನು ಆರೋಗ್ಯದ ದೃಷ್ಟಿಯಲ್ಲಿ ವಿಚಾರ ಮಾಡುವುದಾದಲ್ಲಿ ದೋಷಗಳೇನಾದ್ರು ಹೆಚ್ಚಾದರೆ ಹೃದಯಾಘಾತ ಆಗುವಂತಹ ಅವಕಾಶ, ಬ್ರೇನಿಗೆ ಸಂಬಂಧಪಟ್ಟಂತಹ ತೊಂದರೆಗಳು ಬರುವಂತಹ ಅವಕಾಶ. ಇದು ವಾಸ್ತುದೋಷ ಆದವಾಗ ಮಾತ್ರ, ಈ ಬೀದಿ ನೋಟ ಬಂದಿದ್ದ ಕಾರಣಕ್ಕೋಸ್ಕರ ಅಲ್ಲ, ತಪ್ಪು ಗ್ರಹಿಸಿಕೊಳ್ಳಬೇಡಿ. ಈ ರೀತಿ ನಿವೇಶನ ಇದ್ದು ಆ ನಿವೇಶನದಲ್ಲಿ ಕಟ್ಟಿದಂತಹ ಕಟ್ಟಡಕ್ಕೆ ವಾಸ್ತುದೋಷವಾದರೆ ಈ ಪರಿಣಾಮಗಳಾಗುತ್ತದೆ. ಹೃದಯ ಸಂಬಂಧಿ ಕಾಯಿಲೆ, ತಲೆಗೆ ಸಂಬಂಧಪಟ್ಟಂತಹ ಕಾಯಿಲೆ, ಬ್ರೇನ್ಗೆ ಸಂಬಂಧಪಟ್ಟಿರುವಂಥ ಕಾಯಿಲೆ, ಹಣಕಾಸಿನ ಮುಗ್ಗಟ್ಟು, ಇದೆಲ್ಲ ಬರುವಂಥ ಅವಕಾಶಗಳನ್ನು ಇದು ಸೂಚನೆ ಮಾಡುತ್ತದೆ. ಅಪಘಾತವಾಗುವಂಥ ಅವಕಾಶಗಳನ್ನೂ ಸಹಿತ ಇದು ಸೂಚನೆ ಮಾಡುತ್ತದೆ. ಆದರೆ ಇದೇ ವಾಸ್ತು ರೀತಿಯಾಗಿ ಇದ್ದರೆ ತುಂಬ ಹಣಕಾಸಿನ ಅಭಿವೃದ್ಧಿಯನ್ನು ಕೊಡುತ್ತದೆ. ಈ ನಿವೇಶನಕ್ಕೆ ಬರುವುದಕ್ಕಿಂತಲೂ ಮುಂಚೆ ಆಗುವಂಥ ಅಭಿವೃದ್ಧಿ ಮುಂದಿನ ದಿನಗಳಲ್ಲಿ ತಟಸ್ಥವಾಗಿರುತ್ತದೆ. ಇದು ಈ ನಿವೇಶನದ ವಿಶೇಷ. ಹಾಗಾಗಿ ಎಲ್ಲದಕ್ಕೂ ಸರಿಯಾದ ತೀರ್ಮಾನ ತೆಗೆದುಕೊಳ್ಳಲು ವಾಸ್ತು ಸಲಹೆಗಾರರನ್ನು, ವಾಸ್ತು ತಜ್ಞರನ್ನು ಸಂಪರ್ಕಿಸಿ. ವಾಸ್ತು ಖಚಿತ ಪರಿಹಾರಗಳು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಇನ್ನೂ ಹೆಚ್ಚಿನ ವಿಷಯಗಳನ್ನು ತಿಳಿದುಕೊಳ್ಳಿ. ನಿಮ್ಮ ಸ್ನೇಹಿತರು, ಸಂಬಂಧಿಕರ ಜೊತೆಗೆ ಶೇರ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನುಮಾನಗಳಿಗೆ ಪರಿಹರಿಸಿಕೊಳ್ಳಿ, ಪ್ರಶ್ನೆಯನ್ನು ಕೇಳಿ. ಖಂಡಿತವಾಗಿಯೂ ನಿಮ್ಮ ಎಲ್ಲ ಪ್ರಶ್ನೆಗಳಿಗೂ ಸೂಕ್ತವಾದ ಉತ್ತರವನ್ನು ಕೊಡುತ್ತೇನೆ. ನಮಸ್ಕಾರ.